ಬಿವೈ ವಿಜಯೇಂದ್ರ ಮತ್ತು ಶಾಸಕ yathnal ಮುಖಾಮುಖಿ ಆಗ್ತಾರೆ. ಶೀಘ್ರವೇ ಭೇಟಿಯಾಗಲಿದ್ದಾರೆ ಸ್ವಪಕ್ಷದ ಬದ್ಧ ವೈರಿಗಳು. ಬಿವೈ ವಿಜಯೇಂದ್ರ ಅಂಡ್ yathnal ಭೇಟಿಗೆ ಸಜ್ಜಾಗ್ತಾ ಇದೆ ವೇದಿಕೆ. ಸಂಘ ಪರಿವಾರದ ನಾಯಕರಿಂದಲೇ ಸಂಧಾನ ಸಭೆ. ಇಬ್ಬರನ್ನ ಒಟ್ಟಿಗೆ ಕೂರಿಸಿಕೊಂಡು ಕಾಂಪ್ರಮೈಸ್ ಪ್ಲಾನ್ ಆಗ್ತಿದೆ. ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಡಿದಾಟ ಕೊತಕೊತ ಅಂತ ಇದೆ. ಬಿವೈ ವಿಜಯೇಂದ್ರ ಅವರನ್ನ ಕೆಳಗಿಳಿಸ್ಬೇಕೆನ್ನುವಂತ ವಿಚಾರ. ಆದ್ರೆ ಇವೆಲ್ಲದರ ನಡುವೆ ಈಗ ಕೇಶವ ಕೃಪದಲ್ಲೇ ನಡೆಯಲಿದೆ ಸ್ವಪಕ್ಷದ ವೈರಿಗಳ ಸಂಧಾನದ ಸಭೆ. ಚಾಮರಾಜಪೇಟೆಯಲ್ಲಿರುವಂತಹ RSS ಕಚೇರಿಯಲ್ಲಿ ಈ ಮುಖಾಮುಖಿಯ ಸಭೆ. ಈ ಮೂಲಕವಾಗಿರುವಂತಹ ಎಲ್ಲ ಗೊಂದಲಗಳಿಗೆ ಫುಲ್ ಸ್ಟಾಪ್ ಇಡುವಂತಹ ತಂತ್ರ. ಬಿಜೆಪಿಯ ಬಂಡಾಯಕ್ಕೂ ಬ್ರೇಕ್ ಹಾಕೋ ಬಿಗ್ ಪ್ಲಾನ್ ನೋಡಿ. ಈ ಬಗ್ಗೆ ಉಭಯ ನಾಯಕರಿಗೂ RSS ಮಾಹಿತಿಯನ್ನ ಕೊಟ್ಟಿದೆ. RSS ತೀರ್ಮಾನಕ್ಕೆ ಬದ್ಧ ಅಂದಿದ್ದಾರೆ ಬಿವೈವಿ. ಸಮಯ ಕೊಡಿ ಅಂತ ಹೇಳಿದಾರಂತೆ ಶಾಸಕ yathnal ಅವರು. yathnal ಅವರು ಹಿಂದೂ ಹುಲಿ ಅಂತಾನೆ ಕರೆಸ್ಕೊಳ್ತಾರೆ. ಇನ್ನು BL Santosh ಅವರು ಯಾವಾಗ ಈ ಎಲ್ಲ ಗಲಭೆಗಳು ರಾಜ್ಯ ಬಿಜೆಪಿಯಲ್ಲಿ ಆಂತರಿಕ ಸಮಸ್ಯೆ ಬಂದಾಗ ಬಿಜೆಪಿಯ ಪ್ರಧಾನ ಕಚೇರಿಯಲ್ಲಿ ಬಂದು ವರ್ಕೌಟ್ ಮಾಡುವಂತ ಕೆಲಸ ಕೂಡ ಮಾಡಿದ್ರು. ಇದರ ನಡುವೆ ಏನು ವಿಜಯೇಂದ್ರ ಅವರು ಅಂತಂದ್ರೆ ಕೊತ ಕೊತ ಅಂತ ಇದ್ರು. yathnal ಅವರು ರೆಬಲ್ ಟೀಮ್ ಅಂತಾನೆ ಅವರಿಗೆ ಹೆಸರು ಬಂದು ಬಿಟ್ಟಿದೆ. ಈಗ ಇವರಿಬ್ರು ಮುಖಾಮುಖಿ ಆದ್ರೆ ಭೇಟಿಗೆ ಸಜ್ಜಾಗ್ತಿದ್ದಾರೆ. ಇಬ್ಬರನ್ನ ಒಟ್ಟಿಗೆ ಕೂರಿಸ್ಕೊಂಡು ಕಾಂಪ್ರಮೈಸ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಎಲ್ಲಿ? ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವಂತಹ RSS ಕಚೇರಿಯಲ್ಲಿ ಈಗ ಸಂಘ ಪರಿವಾರ ಎಂಟ್ರಿ ಆಗ್ತಿದೆ. ದಿನೇ ದಿನೇ ಹೆಚ್ಚಾಗ್ತಿದೆ ಬಣಗಳ ಬಡಿದಾಟ. ಈಗ ಈ ಒಂದು ಸಭೆಯ ಉಭಯ ನಾಯಕರನ್ನ ಜೊತೆ ಕೂರಿಸ್ಕೊಂಡು ಒಂದು ಬಿಗ್ ಪ್ಲಾನ್ ಮಾಡ್ತಿದ್ದಾರೆ ಸಂಧಾನ ಮಾಡೋದಕ್ಕೆ. yathnal ಟೀಮ್ ಬಿಡೋದಿಲ್ಲ, ಶತಾಯಗತಾಯವಾಗಿ ಅವ್ರನ್ನ ಇಳಿಸ್ಲೇಬೇಕು, ಚುನಾವಣೆ ಆಗ್ಲೇಬೇಕು, ನಮ್ದು ಅದೇ ಆಗ್ರಹ ಅಂತಿದ್ದಾರೆ. ಆದ್ರೆ RSS ನಾಯಕರಿಗೂ ಈಗ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ RSS ತೀರ್ಮಾನಕ್ಕೆ ಇತ್ತ ವಿಜೇಂದ್ರ ಅವರು ಓಕೆ ಬದ್ಧ ಅನ್ನುವಂತ ಪ್ರತಿಕ್ರಿಯೆ ಕೊಟ್ಟಿದ್ರೆ ನನಗೆ ಸಮಯ ಕೊಡಿ ಅನ್ನೋದಾಗಿ ಶಾಸಕ yathnal ಹೇಳಿದ್ದಾರೆ. yathnal OK ಅಂದ್ರೆ ಸಂಧಾನ ಸಭೆ ಫಿಕ್ಸ್ ಆಗುತ್ತೆ. ವಿಜೇಂದ್ರ ಅವರು ಓಕೆ ಬರ್ತೀವಿ, ಸಂಘ ಪರಿವಾರದಿಂದ ಏನ್ ಸೂಚನೆ ಬಂದಿದೆ ಸಭೆ ಮಾಡೋಣ ಅಂತ ಓಕೆ ಅನ್ನುವಂತ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ರೆ, ಹಿಂದೂ ಹುಲಿ yathnal ಅವರು ಬಿಜೆಪಿಯ ಹಿರಿಯ ಶಾಸಕ, ನನಗೆ ಟೈಮ್ ಬೇಕು ಅನ್ನೋದಾಗಿ ಮಾತಾಡಿದೆ, ಓಕೆ ಅಂದು ಬಿಟ್ರೆ ಸಂಧಾನ ಸಭೆ ರಾಜ್ಯ ಬಿಜೆಪಿಯಲ್ಲಿ ಫಿಕ್ಸ್ ಆಗುತ್ತೆ.